ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲ್ನ ನೋಡಿರ್ತೀರ. ಮಲ್ಲಿಗೆ ಗಿಡದಲ್ಲಿ ಹೂಗಳ ಸುರಿಮಳೆ ಅಂತಂದರೆ ತುಂಬ ಹೂಗಳು ಬರೋಕ್ಕೆ ಏನು ಮಾಡಬೇಕು, ಯಾವ fertilizer ಕೊಡಬೇಕು, ನಾನು ಯಾವ fertilizer ಕೊಡ್ತೀನಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಒಬ್ಬ ಸಬ್ಸ್ಕ್ರೈಬರ್ ಕೂಡ ಕೇಳಿದರು, ತುಂಬ ಚೆನ್ನಾಗಿ ಗಿಡ ಬಂದಿದೆ, ಈಗ ಮಲ್ಲಿಗೆ ಹೂ ಬಿಡುವಂಥ ಸೀಸನ್ ಆದರೂ ಕೂಡ ಒಂದೇ ಒಂದು ಮಲ್ಲಿಗೆನೂ ಬಿಟ್ಟಿಲ್ಲ, ಏನು ಮಾಡಬೇಕು ಹೇಳಿ ಅಕ್ಕ ಅಂತ ಕೇಳ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ ತಗೊಂಡು ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಕೆಲವೊಂದು ಬೇಸಿಕ್ ನೀಡ್ಸ್ ಏನು ಬೇಕು ಗಿಡಕ್ಕೆ ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಲಾಸ್ಟಿಗೆ fertilizer ಯಾವ ರೀತಿ ತಯಾರಿಸೋದು, ಹೇಗೆ ಕೊಡೋದು ಎಲ್ಲವನ್ನೂ ಹೇಳ್ತೀನಿ. ಹಾಗೆಯೇ ಇನ್ನೂವರೆಗೂ ಚಾನಲ್ಲು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, welcome back. ಮಲ್ಲಿಗೆ ಗಿಡ ವರ್ಷ ಪೂರ್ತಿ ಹೂ ಕೊಡುವಂಥದ್ದು, ಆದರೆ ಸಮರಲ್ಲಿ ಹೆಚ್ಚು ಹೆಚ್ಚು ಹೂಗಳನ್ನ ಕೊಡುವಂಥದ್ದು. ನೀವು ಸುಮಾರು ಗಿಡಗಳನ್ನ ಇಟ್ಕೊಂಡಿರ್ತೀರಾ. ಮಲ್ಲಿಗೆ ಗಿಡದಲ್ಲಿ ಒಂದು ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬರ್ತಾ ಇರುತ್ತೆ, ಇನ್ನೊಂದು ಗಿಡದಲ್ಲಿ ಹೂವೇ ಬರ್ತಾ ಇರಲ್ಲ. ಬಟ್ ಅದರ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆದರೂ ಹೂ ಬರ್ತಾ ಇರಲ್ಲ. ಅದಕ್ಕೆ ಮೇನ್ ಕಾರಣ ಏನು ಅಂತಂದರೆ ಸುಮಾರು ರೀಸನ್ಗಳು ಇದೆ. ಬೇಸಿಕ್ ನೀಡ್ಸ್ ಯಾವಾಗ ನಾವು ಕರೆಕ್ಟಾಗಿ ಕೊಡೋದಿಲ್ವೋ, ಅದಕ್ಕೇನು ರಿಕ್ವೈರ್ಮೆಂಟ್ ಇದೆ ಅದನ್ನು ನಾವು ನೋಡ್ಕೊಳ್ಳೋದಿಲ್ವೋ, ಆವಾಗ ನಿಜವಾಗ್ಲೂ ಗಿಡ ಚೆನ್ನಾಗೇನೋ ಬೆಳೆಯುತ್ತೆ, ಬಟ್ ಹೂಗಳನ್ನ ಕೊಡೋದಿಲ್ಲ. ಆ ಬೇಸಿಕ್ ನೀಡ್ಸಲ್ಲಿ ಕೆಲವೊಂದನ್ನು ನಾನು ಇವತ್ತು ಡಿಸ್ಕಸ್ ಮಾಡೋಕ್ಕಂತ ಬಂದಿದ್ದೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಸನ್ಲೈಟ್. ನಿಮಗೆ ಸನ್ಲೈಟ್ ಪ್ರಾಪರಾಗಿ ಸಿಕ್ಸ್ ಅವರ್ಸ್ ಸನ್ಲೈಟ್ ಮಿನಿಮಮ್ ಆದರೂ ಮಲ್ಲಿಗೆ ಗಿಡಕ್ಕೆ ಬೇಕು. ನೀವು ನೆರಳಲ್ಲಿ ಇಟ್ಬಿಟ್ಟು ಗಿಡ ಹೂ ಬಿಡ್ತಾ ಇಲ್ಲ ಅಂತಂದರೆ ಅದು ಬಿಡೋದಿಲ್ಲ. ನೀವು ಕರೆಕ್ಟಾಗಿ ಐದರಿಂದ ಆರು ತಾಸು ಅಂತಂದರೆ ಐದರಿಂದ ಆರು ಗಂಟೆ ಬಿಸಿಲು ಇರುವಂಥ ಜಾಗದಲ್ಲಿ ನೀವು ಮಲ್ಲಿಗೆ ಗಿಡನ ಇಟ್ಟು ನೋಡಿ, ತುಂಬ ಚೆನ್ನಾಗಿ ಹೂಗಳು ಬರುವಂಥದ್ದು. ಇದು ಫಸ್ಟ್ ಬೇಸಿಕ್ ನೀಡ್ ಆಗಿದೆ ಮಲ್ಲಿಗೆ ಗಿಡಕ್ಕೆ. ಇನ್ನು ನೆಕ್ಸ್ಟ್ ಬಂದು ಸಾಯಿಲ್. ವೆಲ್ ಡ್ರೈನಿಂಗ್ ಸಾಯಿಲ್ ಬೇಕು ಇದಕ್ಕೆ. ಅಂತಂದರೆ ನೀರು ಹಾಕಿದ ತಕ್ಷಣ ಸುಮಾರು ಹೊತ್ತು ಮಣ್ಣಲ್ಲೇ ಉಳ್ಕೊಳ್ಳುವಂಥದ್ದು ಆಗಬಾರ್ದು. ಡ್ರೈನೇಜ್ ಹೋಲಿಂದ ನೀರು ತುಂಬ ಸಲೀಸಾಗಿ ಹರಿದು ಹೋಗಬೇಕು. ಆ ರೀತಿಯಾಗಿರುವಂಥ ಮಣ್ಣನ್ನು ತಗೋಬೇಕು. ಆ ರೀತಿಯಾಗಿರುವಂಥ ಮಣ್ಣನ್ನು ತಗೋಬೇಕು ಅಂತಂದರೆ ನಿಮ್ಮ ಗಾರ್ಡನ್ ಸಾಯಿಲಲ್ಲಿ ಹೆಚ್ಚ ಹೆಚ್ಚಿನ ಪ್ರಮಾಣ ನೀವು ಅರ್ಧದಷ್ಟು ಆದ್ರೂ ನೀವು ಸ್ಯಾಂಡನ್ನು ಸೇರಿಸ್ಕೋಬೇಕಾಗುತ್ತೆ. ಸ್ಯಾಂಡನ್ನು ಸೇರಿಸ್ಕೊಳ್ಳೋದ್ರಿಂದ ಅದು ನೀರನ್ನು ಹಿಡಿದಿಟ್ಕೊಳ್ಳೋದಿಲ್ಲ, ಸಲೀಸಾಗಿ ಪೋರಸ್ ಇರೋದ್ರಿಂದ ಸಲೀಸಾಗಿ ನೀರು ಡ್ರೈನೇಜಿಂದ ಹೊರಗಡೆ ಹೋಗುತ್ತೆ. ಇದರಿಂದ ರೂಟ್ ರಾಟ್ ಆಗೋದನ್ನು ನಾವು ತಡಿಬೋದು. ರೂಟ್ ರಾಟ್ ಅಂದರೆ ಏನು ಅಂದರೆ ತುಂಬ ಹೊತ್ತು ನೀರು ಮಲ್ಲಿಗೆ ಬೇರ್ನಲ್ಲಿ ಇದ್ದಾಗ ಏನಾಗುತ್ತೆ ಅಂತಂದರೆ, ಮಲ್ಲಿಗೆ ಆಗಲಿ ಇನ್ನೊಂದು ಬೇರೆ ಯಾವುದೇ ಗಿಡ ಆಗಲಿ ಅದರದ ಬೇರುಗಳು ತುಂಬ ನೀರು ಹೊತ್ತು ನೀರು ತುಂಬ ಹೊತ್ತು ಇದ್ದರೆ ಆವಾಗ ಅದು ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ರೂಟ್ ರಾಟ್ ಅಂತ ಕರಿತೀವಿ. ಒಂದು ಸಲ ಗಿಡದ ಬೇರು ಕೊಳೆಯೋಕ್ಕೆ ಸ್ಟಾರ್ಟ್ ಆದರೆ ಇಡೀ ಗಿಡನೇ ಕೆಟ್ಟು ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ತುಂಬ ಚೆನ್ನಾಗಿರುವಂಥ ಸಾಯಿಲನ್ನು ಇದಕ್ಕೆ ತಗೋಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಪ್ರೂನಿಂಗ್. ಇಲ್ಲಿ ನೋಡ್ತಾ ಇದ್ದೀರಾ ಮೇಲ್ಗಡೆ ಯಾವಾಗ್ಲೂ ಮಲ್ಲಿಗೆ ಗಿಡದಲ್ಲಿ ಟಿಪ್ಪಲ್ಲೇ ಹೂಗಳು ಆಗುವಂಥದ್ದು. ಈ ಟಿಪ್ಪುಗಳಲ್ಲಿ ಹೂಗಳು ಬಂಚ್ ಅಂತಂದರೆ ತುಂಬ ಗೊಂಚಲು ಗೊಂಚಲವಾಗಿ ಆಗುತ್ತೆ. ಆವಾಗ ಆದಾಗ ನೆಕ್ಸ್ಟ್ ಹೂಗಳು ಉದುರಿದ ಆದಮೇಲೆ ಆ ಟಿಪ್ಪನ್ನ ನೀವು ಸಾಫ್ಟ್ ಪ್ರೂನಿಂಗ್ ಮಾಡಬೇಕಾಗುತ್ತೆ ಅಥವಾ ಪಿಂಚಿಂಗ್ ಮಾಡಿ ತೆಗೆದು ಬಿಡಬೇಕಾಗುತ್ತೆ. ಅಲ್ಲಿಂದ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಅಲ್ಲಿ ಕವಲು ಹೊಡೆದು ಸುಮಾರು ಬ್ರಾಂಚಸ್ಗಳು ಇನ್ನು ನೆಕ್ಸ್ಟ್ ಬರುತ್ತೆ. ಎಲ್ಲ ಬ್ರಾಂಚ್ಗಳಲ್ಲೂ ನಿಮಗೆ ಮೊಗ್ಗುಗಳು ಬೇಕು ಅಂತಂದರೆ ಪಿಂಚಿಂಗ್ ಅಥವಾ ಪ್ರೂನಿಂಗ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹೂಗಳು ಆದಮೇಲೆ ಅದು ಒಣಗೋದ್ಮೇಲೆ ಅಥವಾ ನೀವು ಹೂಗಳನ್ನ ತಗೊಂಡ ಮೇಲೆ ಪಿಂಚಿಂಗ್ ಅಥವಾ ಪ್ರೂನಿಂಗ್ ಮಾಡಲೇಬೇಕು. ಈ ಸೀಸನಲ್ಲಿ ಹಾರ್ಡ್ ಪ್ರೂನಿಂಗ್ ಬೇಡವೇ ಬೇಡ. ಒಂದು ಸಲ ಇದ್ರದ್ದು ಸೀಸನ್ ಎಂಡ್ ಆದಮೇಲೆ ಬೇಕಾದರೆ ನೀವು ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೋದು. ಇವಾಗ ಹೂಗಳು ಒಂದು ಸಲ ತಗೊಂಡಾದ್ಮೇಲೆ ಸಾಫ್ಟ್ ಪ್ರೂನಿಂಗ್ನ ಮಾಡಲೇಬೇಕಾಗುವಂಥದ್ದು. ಹಾಗೆಯೇ ನೀವು ವಾಟರಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಮಣ್ಣು ಯಾವ ರೀತಿ ಬೇಕು ಅಂತಂದರೆ, ಮಣ್ಣು ಯಾವಾಗಲೂ ಮಾಯಿಶ್ಚರ್ ಆಗಿರಬೇಕು. ಅಂತಂದರೆ ನೀರಿನಂಶ ಯಾವಾಗಲೂ ಮಣ್ಣಲ್ಲಿ ಇರಬೇಕು, ಆದರೆ ಸಾಗಿ ಆಗಿರಬಾರ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಎಷ್ಟು ಸ್ವಲ್ಪ ಹಸಿ ಹಸಿ ಟೈಪ್ ನಿಮಗೆ ಕಾಣಿಸುತ್ತೆ ಅಂತಂದರೆ ಮಣ್ಣು ಯಾವಾಗಲೂ ಮಾಯಿಶ್ಚರಲ್ಲೇ ಇರಬೇಕು, ಆದರೆ ಸಾಗಿ ಆಗಿರಬಾರ್ದು. ಇದು ಒಂದು ನೀವು ನೋಡಿಕೊಂಡ್ರೆ ತುಂಬ ಚೆನ್ನಾಗಿ ಗಿಡನ ನೀವು ಬೆಳೆಸ್ಬೋದು. ಅದು ಸ್ಪೆಷಲಿ ಮಲ್ಲಿಗೆ ಗಿಡದಲ್ಲಿ ಮಣ್ಣು ಮತ್ತು ನೀರು ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು. ಹಾಗೆಯೇ ನೀವು ನೀರು ಕೊಡಬೇಕಾದ್ರೆ ಇನ್ನೊಂದು ಪಾಯಿಂಟ್ ನಾನು ಹೇಳಬೇಕು, ಸ್ವಲ್ಪ ಮಣ್ಣನ್ನು ಸುತ್ತಲೂ ರೂಟ್ಗೆ ಡ್ಯಾಮೇಜ್ ಮಾಡದೇ ರೀತಿ ಸುತ್ತಲೂ ಮಣ್ಣನ್ನು ಅಗದ್ಬಿಟ್ಟು ನೀರು ಕೊಡೋದ್ರಿಂದ ಏರ್ ಪಾಸ್ ಆಗೋದ್ರಿಂದ ಬೇರುಗಳಿಗೆ ಆಕ್ಸಿಜನ್ ಸಿಗುತ್ತೆ. ಆಕ್ಸಿಜನ್ ಸಿಕ್ಕಾಗೆಲ್ಲ ಬೇರುಗಳು ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಪ್ರತಿ ಸಲ ನೀರು ಕೊಡಬೇಕಾದ್ರೂ ಆಗಿಲ್ಲ ಅಂತಂದ್ರೂ ಫಿಫ್ಟೀನ್ ಡೇಸ್ಗೆ ಒಂದು ಸಲ ನೀವು ನೀರು ಕೊಡ್ತೀರಾ ಅಲ್ವಾ, ಆವಾಗ ಸುತ್ತಲೂ ಮಣ್ಣನ್ನು ಅಗದ್ಬಿಟ್ಟು ನೀರು ಕೊಡೋದನ್ನು ರೂಢಿ ಮಾಡ್ಕೊಳ್ಳಿ. ಇಷ್ಟೆಲ್ಲ ನೀವು ಕರೆಕ್ಟಾಗಿದೆ ಆದ್ರೂ ನಮ್ಮ ಗಿಡದಲ್ಲಿ ಹೂಗಳು ಬಿಡ್ತಾ ಇಲ್ಲ ಅಂತಂದಾಗ ಮಾತ್ರ ನೀವು ಈ fertilizer ಕೊಡ್ಬೋದು. ಅಂತಂದರೆ fertilizer ನಾವು ಕೊಡ್ತಾನೇ ಇರ್ತೀವಿ. ಇದು ಈ ಗಿಡಕ್ಕೆ ತಿಂಗಳಿಗೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ನೀವು ಫರ್ಟಿಲೈಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ನಾನು ಈಗಾಗಲೇ ಮುಂಚೆ ಹೇಳಿರುವಂಥ ಎಲ್ಲ ಬೇಸಿಕ್ ರಿಕ್ವೈರ್ಮೆಂಟ್ಸು ನೀವು ಕಂಪ್ಲೀಟ್ ಮಾಡಿದ ಮೇಲೆ ಅಂತಂದರೆ ಕೊಟ್ಟ ಆದಮೇಲೂ ಬಿಸಿಲು ಚೆನ್ನಾಗಿದೆ, ಸಾಯಿಲ್ ಚೆನ್ನಾಗಿದೆ, ನೀರು ಚೆನ್ನಾಗಿ ಕೊಡ್ತಾ ಇದ್ದೀವಿ, ಕರೆಕ್ಟಾಗಿ ನೀರು ಕೊಡ್ತಾ ಇದ್ದೀವಿ, ಎಲ್ಲನೂ ಆದಮೇಲೂ ಯಾಕೆ ಹೂಗಳು ಬಿಡ್ತಾ ಇಲ್ಲ ಅಂತಂದಾಗ ಅದಕ್ಕೆ fertilizer ಬೇಕಾಗುತ್ತೆ. ಇದನ್ನು ನಾನು ಹೇಳುವಂಥ fertilizer ನೀವು ಹದಿನೈದು ದಿನಕ್ಕೆ ಒಂದು ಸಲ ಕೊಟ್ಟರೆ ಸಾಕು. ಈಗಾಗಲೇ ಸುಮಾರು ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವುದು ಈಸಿ ಆಗುತ್ತೋ ಆ fertilizer ನೀವು ಕೊಡ್ಬೋದು. ನಾನು ಸುಮಾರು fertilizer ಹೇಳ್ತಾ ಇರ್ತೀನಿ, ಆದರೆ ನಾನು ಹೇಳ್ತೀನಿ ಅಂತ ಎಲ್ಲವನ್ನು ಒಟ್ಟಿಗೆ ಕೊಡೋಕ್ಕೆ ಹೋಗಬಾರ್ದು. ಯಾವಾಗಲೂ ಹದಿನೈದು ದಿನಕ್ಕೆ ಒಂದು ಸಲ ನೀವು ಒಂದು ಸಲ ಬನಾನಾ ಪೀಲ್ದು ಕೊಟ್ಟರೆ ನೆಕ್ಸ್ಟ್ ಟೈಮ್ ನೀವು ಇನ್ನೊಂದು fertilizer ನ ಚೇಂಜ್ ಮಾಡಿ ಕೊಟ್ಟಾಗ ನಿಮಗೂ ಕೂಡ ಡಿಫ್ರೆನ್ಸ್ ಏನಂತ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಇವತ್ತಿನ fertilizer ಹೇಗೆ ತಯಾರಿಸೋದು ಅಂತ ನೋಡ್ಕೊಂಬರೋಣ. ಒಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನು ತೊಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಟೀ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಈ ಟೀ ಪೌಡರ್ ತುಂಬ ಚೆನ್ನಾಗಿ ಕುದಿಬೇಕು. ಇವಾಗ ನೀವು ಅರ್ಧ ಲೀಟರ್ ನೀರನ್ನು ತೊಗೊಂಡ್ರೆ ಹಾಫ್ ಲೀಟರ್ ಅದು ಟೂ ಫಿಫ್ಟಿ ಎಮ್ ಎಲ್ ಆಗೋವರೆಗೂ ಕುದಿಸ್ಬೇಕು. ಒಂದು ಟೆನ್ ಮಿನಿಟ್ಸ್ ಕುದಿಸಿದ್ರೆ ಆಯಿತು. ತುಂಬ ಹೊತ್ತು ಇದೇನು ತಗೊಳ್ಳಲ್ಲ ನಿಮಗೆ ಟೈಮು. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಟೆನ್ ಮಿನಿಟ್ಸ್ ಕುದಿಸಿದ ಆದಮೇಲೆ, ಬಾಯ್ಲ್ ಮಾಡಿದಾದಮೇಲೆ ಇದು ಅರ್ಧದಷ್ಟಾಗಿದೆ ಕಂಪ್ಲೀಟಾಗಿ. ಇದನ್ನು ತಣ್ಣಗಾಗೋಕ್ಕೆ ಬಿಟ್ಟ ಆದಮೇಲೆ ಇದನ್ನು ಸ್ಟ್ರೇನ್ ಮಾಡಿಕೊಂಡು ಅದು ಆದಮೇಲೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಆವಾಗ ಸ್ಟ್ರೇನ್ ಮಾಡಿಕೊಂಡು ನೀವೇನು ಮಾಡಬೇಕು ಅಂತಂದರೆ ಒಂದು ಲೀಟರ್ ನೀರಿನೊಟ್ಟಿಗೆ ಇದನ್ನು ಡೈಲ್ಯೂಟ್ ಮಾಡಬೇಕಾಗುತ್ತೆ. ಒಂದು ಲೀಟರ್ ನೀರಿನೊಟ್ಟಿಗೆ ಡೈಲ್ಯೂಟ್ ಮಾಡಿಕೊಂಡು ನಿಮ್ಮಲ್ಲಿ ಇರುವಂಥ ಎಲ್ಲ ಮಲ್ಲಿಗೆ ಗಿಡಗಳಿಗೂ ಇದನ್ನು ಕೊಟ್ಟು ನೋಡಿ, ಮ್ಯಾಜಿಕ್ಕಾಗಿ ಇದು ವರ್ಕ್ ಆಗುತ್ತೆ. Because tea ಪೌಡರಿಂದ ಆಗುವಂಥ ಬೆನಿಫಿಟ್ಸ್ ನೀವೇನಾದರೂ ಕೇಳಿಬಿಟ್ರೆ ತುಂಬ ಆಶ್ಚರ್ಯ ಆಗುತ್ತೆ ನಿಮಗೆ. ಹಾಗೆ ನಾನು ಹೇಳೋದಲ್ಲದೆ ನೀವು ನಾನು ಯಾವಾಗಲೂ ನನ್ನ ವಿಡಿಯೋದಲ್ಲಿ ಹೇಳೋ ಹಾಗೆ ಗೂಗಲ್ ಕೂಡ ಮಾಡಿ ನೋಡ್ಬೋದು, ಟೀ ಪೌಡರಿಂದ ಏನೇನೆಲ್ಲ ಯೂಸ್ ಇದೆ ಮಲ್ಲಿಗೆ ಗಿಡಕ್ಕೆ ಅಂತ ಒಂದು ಸಲ ಗೂಗಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಆದಮೇಲೆ ನೀವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ಗಿಡದಲ್ಲಿ ನಾನು ಆಲ್ರೆಡಿ ಈ ಸೀಸನಲ್ಲಿ ಒಂದು ಎರಡು ಸಲ ಹೂಗಳನ್ನ ತೊಗೊಂಡಿದ್ದೀನಿ. ಇದು ಸಿಂಗಲ್ ಪೆಟಲ್ ಇರೋವಂಥ ಮಲ್ಲಿಗೆ, ಆಗಲೇ ತೋರಿಸಿರೋ ಅಂಥದ್ದು ಅದು ತ್ರೀ ಪೆಟಲ್ಸ್ ಅಂತಂದರೆ ಮೂರು ಸುತ್ತು ಏನೋ ಹೇಳ್ತಾರಲ್ವ, ಆ ರೀತಿಯಾಗಿರುವಂಥದ್ದು. ಇದರಲ್ಲಿ ಹೂ ಬರ್ತಾ ಇಲ್ಲ ಇವಾಗ, ಅದಕ್ಕೋಸ್ಕರ ನಾನು ಕೊಡ್ತಾ ಇದ್ದೀನಿ. ಈ ರೀತಿಯಾದಂಥ fertilizer ಕೊಡೋದ್ರಿಂದ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಹಾಗೆಯೇ ನಿಮಗೆ ಟೀ ಪೌಡರ್ fertilizer ಕೊಡೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಟೀ ಪೌಡರ್ನ ಯೂಸ್ ಮಾಡೋದ್ರಿಂದ ಟೀ ಪೌಡರ್ ನ್ಯೂಟ್ರಿಯೆಂಟ್ಸ್ನ ಗಿಡಕ್ಕೆ ಪ್ರೊವೈಡ್ ಮಾಡುತ್ತೆ, ಲೈಕ್ ನೈಟ್ರೋಜನ್, ಫಾಸ್ಫರಸ್ ಹಾಗೆಯೇ ಪೊಟ್ಯಾಷಿಯಂ. ಈ ಬೆನಿಫಿಟ್ಸ್ ಏನು ಅಂತ ನೀವು ಕೇಳೋದಾದರೆ ಇದು ಸಾಯಿಲ್ ಇಂಪ್ರೂವ್ಮೆಂಟ್ ಮಾಡುತ್ತೆ. ಟೀ ಪೌಡ್ರಲ್ಲಿ ಹೆಚ್ಚಾಗಿ ಎನ್ ಪಿ ಕೆ ಇರೋದ್ರಿಂದ ಈ ಎನ್ ಪಿ ಕೆ ಏನು ಹೆಲ್ಪ್ ಮಾಡುತ್ತೆ ಅಂತಂದರೆ ತುಂಬ ಮೊಗ್ಗುಗಳು ಬರೋಕೆ ಹೆಲ್ಪ್ ಮಾಡುತ್ತೆ. ಅದರಲ್ಲಿರುವಂಥ ಎನ್ ಪಿ ಕೆ ಅಂತಂದರೆ ನೈಟ್ರೋಜನ್ ಹಾಗೆ ಫಾಸ್ಫರಸ್ ಹಾಗೆ ಪೊಟ್ಯಾಷಿಯಂ ಅಂತ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ. ಈಗ ನೈಟ್ರೋಜನ್ ಏನು ಮಾಡುತ್ತೆ ಅಂತಂದರೆ ನೈಟ್ರೋಜನ್ ಅನ್ನೋದು ಇದು ಕೀ ಕಾಂಪೋನೆಂಟ್ ಆಫ್ ಕ್ಲೋರೋಫಿಲ್ ಅಂತ ನಾವು ಕರಿತೀವಿ. ಇದು ಸನ್ಲೈಟನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ ಥ್ರೂ ಫೋಟೋಸಿಂಥಸಿಸ್. ಸೊ ಹಾಗೆ ಇದರಿಂದ ಏನು ಬೆನಿಫಿಟ್ ಆಗುತ್ತೆ ಅಂದರೆ ಲೀವ್ಸ್ ಮತ್ತು ಸ್ಟೆಮ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುವಂಥದ್ದೇ ಇದು ನೈಟ್ರೋಜನ್. ಹಾಗೆ ಫಾಸ್ಫರಸ್ ಏನು ಹೆಲ್ಪ್ ಮಾಡುತ್ತೆ ಅಂತಂದರೆ ಇದು ರೂಟ್ನ ಹಾಗೆ ಹೆಚ್ಚಾಗಿ ಫ್ಲವರಿಂಗ್ ಆಗೋ ಥರ ನೋಡ್ಕೊಳ್ಳೋ ಅಂಥದ್ದೇ ಈ ಫಾಸ್ಫರಸ್. ಇದರಲ್ಲಿ ತುಂಬ ಹೆಚ್ಚಾಗಿ ಅಂತಂದರೆ ಟೀ ಪೌಡ್ರಲ್ಲಿ ನಿಮಗೆ ಫಾಸ್ಫರಸ್ಸು ಕೂಡ ತುಂಬ ಹೆಚ್ಚಾಗಿ ಸಿಗೋದ್ರಿಂದ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇದು ರೂಟ್ ಹಾಗೂ ಫ್ಲವರಿಂಗ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಪೊಟ್ಯಾಷಿಯಮ್ ಏನು ಮಾಡುತ್ತೆ ಅಂತಂದರೆ ಓವರಾಲ್ ಪ್ಲ್ಯಾಂಟ್ ಹೆಲ್ತನ್ನು ನೋಡ್ಕೊಳ್ಳುತ್ತೆ. ಅಂತಂದರೆ ಈ ಗಿಡಗಳು ಸ್ಟ್ರೆಸ್ಗೆ ಹೋಗೋದು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ. ಈ ಎನ್ವಿರಾನ್ಮೆಂಟಲಲ್ಲಿ ಚೇಂಜ್ ಆದಾಗ ಇದು ಆಗೋದು ಕಾಮನ್ ಆಗಿ. ಗಿಡ ಸ್ಟ್ರೆಸ್ಗೆ ಹೋಗಬಾರ್ದು ಅನ್ನೋದನ್ನು ಈ ಫಾಸ್ಫರಸ್ ನೋಡ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನೀವು ಎಲ್ಲರೂ ಕೇಳಿರ್ಬೋದು, ಎನ್ ಪಿ ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಅನ್ನೋದು ನೀವು ಕೇಳೇ ಕೇಳಿರ್ತೀರ. ನಮಗೆ ಆರ್ಗ್ಯಾನಿಕ್ ಫಾರ್ಮಲ್ಲಿ ಎನ್ ಪಿ ಕೆ ಸಿಗೋದಾದರೆ ನಾವು ಯಾಕೆ ಕೆಮಿಕಲ್ನ ಯೂಸ್ ಮಾಡೋದು, ಹಾಗೆ ಗಿಡಕ್ಕೆ ಯಾಕೆ ತೊಂದರೆ ಕೊಡೋದು ಅನ್ನೋದು ನನ್ನ ಭಾವನೆ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.